NEWS@9, ಸತ್ಯ ಸಂಗತಿಗಳ ಅನಾವರಣ. ಎಸ್ಎಸ್ಎಲ್ಸಿಯಲ್ಲಿ ಯಾದಗಿರಿ ತಾಲೂಕಿನ ಕಿಲ್ಲನಕೇರ ಗ್ರಾಮದ ಕುವರಿ ಸೃಷ್ಟಿ 625 ಅಂಕಗಳಿಗೆ 608 ಅಂಕ ಪಡೆದು ಪ್ರತಿಶತ 97.28 ಅಂಕ ಪಡೆಯುವ ಮೂಲಕ ಗಮನಾರ್ಹ ಸಾಧನೆ ಮಾಡುವ ಮೂಲಕ ಗ್ರಾಮಕ್ಕೆ ಕೀರ್ತಿ ತಂದಿದ್ದಾಳೆ. ತಾಲೂಕಿನ ಕಿಲ್ಲನಕೇರ ಗ್ರಾಮದ ದೇವೇಂದ್ರಪ್ಪ ಹಾಗೂ ಇಂದಿರಮ್ಮ ನಾಟೇಕರ್ ದಂಪತಿಯ ಮಗಳಾದ ಸೃಷ್ಟಿ ಯಾದಗಿರಿ ನಗರದಲ್ಲಿನ ರಾಚೋಟಿ ವೀರಣ್ಣ ವಿದ್ಯಾಸಂಸ್ಥೆಯಲ್ಲಿ ವ್ಯಾಸಂಗ ಮಾಡಿದ್ದಾರೆ. ಇಂಗ್ಲಿಷ್ನಲ್ಲಿ 121, ಕನ್ನಡದಲ್ಲಿ 97, ಹಿಂದಿ 100, ಗಣಿತ 91, ವಿಜ್ಞಾನ 99, ಸಮಾಜ ವಿಜ್ಞಾನ 100 ಅಂಕ, ಹೀಗೆ ಎಲ್ಲ ವಿಷಯಗಳು ಸೇರಿ ಒಟ್ಟು 625ಕ್ಕೆ 608 ಅಂಕ ಪಡೆದಿದ್ದಾಳೆ. ಎಲ್ಲ ರಂಗದಲ್ಲೂ ಮುಂದಿದ್ದ ವಿದ್ಯಾರ್ಥಿನಿಯು ಪೋಷಕರ ಹಾಗೂ ಶಿಕ್ಷಕರ ಸಹಕಾರದಿಂದ ಇಷ್ಟೊಂದು ಅಂಕ ಗಳಿಸಲು ಸಾಧ್ಯವಾಯಿತು. ಮುಂದೆ ಚೆನ್ನಾಗಿ ಓದಿ ದೊಡ್ಡ ಅಧಿಕಾರಿಯಾಗುವ ಗುರಿ ಇಟ್ಟುಕೊಂಡಿದ್ದೇನೆ ಎಂದು ವಿದ್ಯಾರ್ಥಿನಿ ಅಭಿಪ್ರಾಯಪಟ್ಟಿದ್ದಾಳೆ. ಛಲ ಇದ್ದಲ್ಲಿ ಗೆಲುವು ಇದೆ. ಸಾಧನೆಗೆ ಅಸಾಧ್ಯವಾದುದು ಯಾವುದೂ ಇಲ್ಲ ಎಂಬುದಕ್ಕೆ ಈ ವಿದ್ಯಾರ್ಥಿನಿಯೇ ಮಾದರಿಯಾಗಿದ್ದು, ಮಗಳ ಸಾಧನೆಗೆ ಪೋಷಕರು ಸಿಹಿ ತಿನ್ನಿಸಿ ಅಭಿನಂದಿಸಿದ್ದಾರೆ.